ಅಂತಂದ್ರೆ ನಿಮಗೆ ಲಾಗಿನ್ ಮಾಡಕ್ ಕೊಟ್ಟಿರ್ತಾರೆ. ಆ ನೀವು ಲಾಗಿನ್ ಮಾಡಿ ಮೊದಲನೇ ಇವೆಲ್ಲಾ ಸೂಚನೆಗಳನ್ನ ಓದ್ಕೊಳ್ಬೇಕು. ಏನಪ್ಪಾ ಸೂಚನೆಗಳು ಇಲ್ಲಿ ಕೊಟ್ಟಿರ್ತಾರೆ ನೋಡಿದ್ರಿ. ಪರೀಕ್ಷೆಯ ಒಟ್ಟು ಅವಧಿ ಎಷ್ಟ್ ನಿಮಿಷದ ಪರೀಕ್ಷೆ ಇರುತ್ತೆ? ಅರವತ್ತು ನಿಮಿಷಗಳ ಪರೀಕ್ಷೆ ಇರ್ತದೆ. ಹಾಗಾದ್ರೆ ಎಷ್ಟ ಪ್ರಶ್ನೆಗಳಿಗೆ ಅಥವಾ ಎಷ್ಟು ಮಾರ್ಕ್ಸ್ ಇರ್ತದೆ? ಎಪ್ಪತ್ತೈದು ಮಾರ್ಕ್ಸ್ಗೆ ಎಕ್ಸಾಮ್ ಇರ್ತದೆ. ಅರವತ್ ನಿಮಿಷ ಮತ್ತು ಎಪ್ಪತ್ತೈದು ಪ್ರಶ್ನೆ ಅಂದ್ರೆ ಒಂದ್ ಪ್ರಶ್ನೆಗೆ ಒಂದ್ ನಿಮಿಷನೂ ಸಿಗುದಿಲ್ಲ, ಒಂದು ಪ್ರಶ್ನೆಗೂ ಒಂದ್ ನಿಮಿಷನೂ ಸಿಗುದಿಲ್ಲ. ಲೆಕ್ಕ ಹಾಕಿ ನೋಡಿದ್ರೆ ನಲವತ್ತೆಂಟು ಸೆಕೆಂಡ್ಗಳ ಮಾತ್ರ ನಿಮಗೆ ಎಕ್ಸಾಮ್ ಒಂದು ಕ್ವಶನ್ ಅನ್ನ ಅಟೆಂಡ್ ಮಾಡಕ್ ಸಿಗುತ್ತೆ. ಹಾಗಾದ್ರೆ ನೀವು ಎಷ್ಟ ಆ ಪ್ರಾಮಾಣಿಕವಾಗಿ ಪರೀಕ್ಷೆಗೆ ರೆಡಿ ಆಗ್ತೀರಾ ಮತ್ತು ಎಷ್ಟ ಕ್ರಮಬದ್ಧವಾಗಿ ಎಕ್ಸಾಮ್ ಅನ್ನ ಬರಿತೀರಾ ಅಂತಕ್ಕಂಥದ್ದು ಇಲ್ಲಿ ತುಂಬಾ ಪ್ರಮುಖವಾಗಿರ್ತದೆ. ಹಾಗಾದ್ರೆ ಎಲ್ಲ ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಏಳೆಂಟು ತಿಂಗಳುಗಳಿಂದ R R B A L P ಎಕ್ಸಾಮ್ಗೆ ಅಪ್ಲಿಕೇಶನ್ ಅನ್ನ ಹಾಕಿ ಎಕ್ಸಾಮ್ ಯಾವಾಗ ಬರುತ್ತೆ ಅಂತ ದಿನಗಳನ್ನ ಕಳೀತಾ ಇದ್ದಂತ ಎಲ್ಲ ಪರೀಕ್ಷಾರ್ಥಿಗಳಿಗೆ ಆರ್ ಆರ್ ಬಿ ಒಂದು ಶುಭ ಸುದ್ದಿಯನ್ನ ಕೊಟ್ಟಿದೆ. ಏನಪ್ಪಾ ಅಂತಂದ್ರೆ ಅಸಿಸ್ಟೆಂಟ್ ಲೋಕೋ ಪೈಲಟ್ ಎಕ್ಸಾಮ್ಗೆ ಒಂದು ಶೆಡ್ಯೂಲ್ ಅನ್ನ ಬಿಡುಗಡೆ ಮಾಡಿದೆ. ಅಂದ್ರೆ ಇದೇ ತಿಂಗಳು ನವೆಂಬರ್ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರವರೆಗೆ, ಅಂದ್ರೆ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರವರೆಗೆ ಅಂದ್ರೆ ಬೇರೆ ಬೇರೆ ಶಿಫ್ಟ್ಗಳಲ್ಲಿ ಎಕ್ಸಾಮ್ ಅನ್ನ ನಡೆಸಲು ಒಂದು ಶೆಡ್ಯೂಲ್ ಅನ್ನ ಆರ್ ಆರ್ ಬಿ ಹಾಕೊಂಡಿದೆ. ಅಂತೂ ಏನಾಗಿದೆ, ಎಕ್ಸಾಮ್ಗೆ ಡೇಟ್ ಅಂತೂ ಫಿಕ್ಸ್ ಆಯ್ತು. ಹಾಗಾದ್ರೆ ಎಕ್ಸಾಮ್ ಅನ್ನ ಯಾವ ರೀತಿ ಬರಿಬೇಕು? ಯಾಕಂದ್ರೆ ತುಂಬಾ ಜನರು ಇದೇ ಮೊದಲನೇ ಸಲ ಎಕ್ಸಾಮ್ ಅನ್ನ ಬರಿತಾ ಇದ್ದಾರೆ. ಅಂದ್ರೆ ಕಂಪ್ಯೂಟರ್ ಬೇಸ್ ಟೆಸ್ಟ್ ಇರುತ್ತೆ, ಅಂದ್ರೆ ಸಿಬಿಟಿ ಅಂತ ಕೊಟ್ಟಿದ್ದಾರೆ. ಸಿಬಿಟಿ ಅಂದ್ರೆ ಕಂಪ್ಯೂಟರ್ ಬೇಸ್ ಟೆಸ್ಟ್ ಅಂತ ಕಂಪ್ಯೂಟರ್ ಅಲ್ಲೇ ಎಕ್ಸಾಮ್ ಬರೆಯೋದು. ಈಗಾಗಲೇ ನೀವು ತುಂಬಾ ಎಕ್ಸಾಮ್ ಬರ್ದಿದ್ರೆ ನಿಮ್ಗೆ ಏನ್ ತುಂಬಾ ತೊಂದರೆ ಆಗೋದಿಲ್ಲ. ಆದ್ರೆ ಯಾರೆಲ್ಲ ಮೊದಲನೇ ಸಲ ಕಂಪ್ಯೂಟರ್ ಅಲ್ಲಿ ಎಕ್ಸಾಮ್ ಬರ್ತಾ ಇದ್ದೀರಾ ಅವರಿಗೆ ಸ್ವಲ್ಪ, ಯಾಕಂದ್ರೆ ಮಾಕ್ ಟೆಸ್ಟ್ ಅಂತ ಈ ಈ ಇವತ್ತಿನ ವಿಡಿಯೋದಲ್ಲಿ ನಾವ್ ಏನ್ ಮೇನ್ ಆಗಿ ನೋಡೋದಂತಂದ್ರೆ ಮಾದರಿ ಪರೀಕ್ಷೆನ ಯಾವ ರೀತಿ ಬರೆಯುವುದು ಅಂದ್ರೆ ಮಾಕ್ ಟೆಸ್ಟ್ ಅಂತ ಕರೀತಾರೆ. ಅಂದ್ರೆ ನೀವು ಎಕ್ಸಾಮ್ ಹೋಗೋಕ್ಕಿಂತ ಮುಂಚೆ ಮೊದಲನೇ ಮೊದಲಿಗೆ ಒಂದ್ಸಲ ಇಲ್ಲೇ ಎಕ್ಸಾಮ್ ಅನ್ನ ಬರೆದ ಎಕ್ಸಾಮ್ ಹೋಗೋದು. ಯಾಕಂತಂದ್ರೆ ನೀವು ಎಕ್ಸಾಮ್ ಸೆಂಟರ್ ಅಲ್ಲಿ ಹೋಗಿ ಕೂತಾಗ ಬಲಗಡೆ ಸೈಡ್ ಅಲ್ಲಿ ಟಿಕ್ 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 ಅಂತ ಟೈಮ್ ಸ್ಟಾರ್ಟ್ ಆತಂದ್ರೆ ನಿಮ್ಮ ಎದೆ ಬಡಿತ ಆತ್ರ ಕೂಡನೆ ಓಡ್ತಾ ಇರುತ್ತೆ. ಅವಾಗ ನಿಮ್ ಬರೀ ಒಂದ್ ಹತ್ ನಿಮಿಷ ಏನ್ ಆಗ್ತಾ ಇದೆ, ಯಾವ ರೀತಿ ಕ್ವಶನ್ ಅನ್ನ ಬರಿಬೇಕಂತ ನೋಡಿದ್ರಲ್ಲೇ ಹತ್ತು ನಿಮಿಷ ಹೋಗಿರುತ್ತೆ. ಯಾಕಂದ್ರೆ ಇರೋದೇ ಅರವತ್ ನಿಮಿಷ, ಅದರಲ್ಲಿ ಎಪ್ಪತ್ತೈದು ಮಾರ್ಕ್ಸ್ ಗಳಿಗೆ ಎಕ್ಸಾಮ್ ಅನ್ನು ಬರಿಬೇಕಾಗ್ತಿರ್ತದೆ. ಅದ್ರಲ್ಲಿ ನೀವು ಹತ್ತು ನಿಮಿಷ ಇದರಲ್ಲೇ ಕಳೆದ್ರೆ ಅಲ್ಲಿಗೆ ಮುಗೀತು. ಅದಕ್ಕೆ ಯಾರೆಲ್ಲ ಮೊದಲಿಗೆ ಎಕ್ಸಾಮ್ ಬರಿತಾ ಇದ್ದೀರಾ ಅಥವಾ ಈಗ ಎಷ್ಟೋ ಸಲ ಎಕ್ಸಾಮ್ ಅನ್ನ ಬರೀತಿದ್ದೀರಾ, ಅವರು ಒಂದ್ಸಲ ಮಾಕ್ ಟೆಸ್ಟ್ ಅನ್ನ ಅಟೆಂಡ್ ಮಾಡಿ, ಅಂದ್ರೆ ಮಾದರಿ ಪರೀಕ್ಷೆಯನ್ನ ಒಂದ್ ಎರಡ್ ಮೂರ್ ಸಲ ಎಕ್ಸಾಮ್ ಅನ್ನ ಬರ್ದ್ ನೋಡಿ. ಬರ್ದ್ ನೋಡಿದ್ರೆ ಅಂದ್ರೆ ನಿಮ್ಗೆ ಏನಾಗುತ್ತೆ, ಒಂದ್ಸಲ ಗ್ರಿಪ್ ಸಿಗುತ್ತೆ. ಗ್ರಿಪ್ ಸಿಕ್ಕ ನಂತರ ನೀವು ಎಕ್ಸಾಮ್ ಸೆಂಟರ್ ಅಲ್ಲಿ ಹೋದಾಗ ನಿಮ್ಗೆ ಏನಾಗೋದಿಲ್ಲ, ತುಂಬಾ ಭಯ ಆಗೋದಿಲ್ಲ. ಯಾಕಂದ್ರೆ ಎಷ್ಟೋ ಜನ ಎಲ್ಲಾ ಪರೀಕ್ಷೆಗಳನ್ನ ಟಚ್ ಮಾಡ್ಲಾರ್ದ ಎಕ್ಸಾಮ್ಗೆ ಬರ್ತಾರೆ. ಅದ್ಯಾಕಂದ್ರೆ ಎಲ್ಲಾ ಪರೀಕ್ಷೆನ ಟಚ್ ಮಾಡ್ಬೇಕಂತ ಏನಿಲ್ಲ. ಯಾಕಂದ್ರೆ ಆಲ್ರೆಡಿ ಇದ್ರಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. One raise to three, one raise to three ಅಂದ್ರೆ ಒಂದ್ ಮೂರ್ ತಪ್ಪಾದ್ರೆ ಒಂದ್ ಮಾರ್ಕ್ಸ್ ಅನ್ನ ಕಟ್ ಮಾಡ್ತಾರೆ ಇಲ್ಲಿ ಇದರಲ್ಲಿ. ಆದ್ರಿಂದ ಎಲ್ಲಾ ಪರೀಕ್ಷೆಗಳಿಗೆ ಟಚ್ ಮಾಡ್ಬೇಕಂತಕ್ಕಂತ ಏನ್ ರೂಲ್ಸ್ ಇಲ್ಲ. ನಿಮಗ್ ಎಷ್ಟು ಬರ್ತಾವಲ್ಲ ಅಷ್ಟು ಪರ್ ಅಷ್ಟು ಮಾರ್ಕ್ಸ್ ಅನ್ನ ಪ್ರಾಮಾಣಿಕವಾಗಿ ಟಚ್ ಮಾಡೋದು ಇದರಲ್ಲಿ ಪ್ರಮುಖವಾಗಿರ್ತದೆ.
ಯಾಕಂದ್ರೆ ಇದು ಮೊದಲನೇ ಹಂತದ ಪರೀಕ್ಷೆ, ಅಂದ್ರೆ C B T one C B T one ಆಗಿದ್ರಿಂದ ಇದರ ಬೇಸ್ ಮೇಲೆ ನೀವು ಎಷ್ಟು ಮಂದಿ ಸೆಲೆಕ್ಟ್ ಆಗ್ತೀರಾ ಅವರನ್ನ ಏನ್ ಮಾಡ್ತಾರೆ, ಸಿ ಬಿ ಟಿ ಟೂ ಗೆ ಏನ್ ಮಾಡ್ತಾರೆ, ಸೆಲೆಕ್ಟ್ ಅನ್ನ ಮಾಡ್ಕೋತಾರೆ. ಆದ್ದರಿಂದ ಸಿ ಬಿ ಟಿ ಒನ್ ನ ತುಂಬಾ ಪ್ರಮುಖವಾಗಿ ಬರಿಬೇಕಾಗಿರ್ತದೆ. ಹಾಗಾದ್ರೆ ಸ್ನೇಹಿತರೆ, ಇವತ್ತಿನ ವಿಡಿಯೋದ ಉದ್ದೇಶ ಏನಂತಂದ್ರೆ, ಯಾರೆಲ್ಲ ಮೊದಲನೇ ಸಲ ಪರೀಕ್ಷೆ ಬರ್ತಾ ಇದ್ದೀರಾ ಅಥವಾ ಕನ್ನಡದಲ್ಲೇ ಎಕ್ಸಾಮ್ ಅನ್ನ ಬರಿಬೇಕಂತ ಅನ್ಕೊಂಡಿದ್ದೀರಾ, ಅವರಿಗೊಂದು ಮಾದರಿ ಪರೀಕ್ಷೆಯನ್ನ ಆರ್ ಆರ್ ಬಿ ಕೊಟ್ಟಿದೆ. ನೀವು ಎಲ್ಲೋ ಯಾವ್ದೋ ವೆಬ್ಸೈಟ್ ಅಲ್ಲಿ ಯಾರೋದೋ ಕ್ಲಾಸ್ ತಗೊಂಡು ಸಾವಿರಾರು ರೂಪಾಯಿ ಕೊಟ್ಟು ರೊಕ್ಕವನ್ನ ಅಥವಾ ಹಣವನ್ನ ವೇಸ್ಟ್ ಮಾಡಿಕೊಳ್ಳೋದರ ಬದಲಿಗೆ ಆರ್ ಆರ್ ಬಿನೇ ಫ್ರೀ ಆಗಿ ಮಾಕ್ ಟೆಸ್ಟ್ ಅನ್ನ ಕೊಟ್ಟಿದೆ. ನೀವು ಇಲ್ಲೇ ಎಕ್ಸಾಮ್ ಏನ್ ಮಾಡ್ಬೋದು, ಮೊದಲಿಗೆ ಬರೆದ್ ನೋಡಿ ನೀವು ಪ್ರಾಕ್ಟೀಸ್ ಅನ್ನ ಮಾಡಿ ಎಕ್ಸಾಮ್ ಹೋಗಿ ಬರಿಬಹುದು. ಯಾಕಂದ್ರೆ ಯಾವ್ದೋ ವೆಬ್ಸೈಟ್ ಅಲ್ಲಿ ಹೋಗಿ ಐದ್ ಸಾವಿರ ಹತ್ತು ಸಾವಿರ ಅಥವಾ ಬೇರೆ ಬೇರೆ ಒಂದು ಮೊತ್ತದ ಹಣವನ್ನ ಕೊಟ್ಟು ನಿಮ್ಮ ರೊಕ್ಕವನ್ನ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಅವ್ರು ಕೊಡ್ತಾರೆ ಇದೇ ಎಕ್ಸಾಮ್ ಅನ್ನ, ಬೇರೆ ಬೇರೆ ನಡೆದಿರ್ತಕ್ಕಂಥ ಎಕ್ಸಾಮ್ ಅನ್ನ ಕೊಟ್ಟು ಅವ್ರ ಎಕ್ಸಾಮ್ ಅನ್ನ ನಡೆಸ್ತಾರೆ. ಆದ್ರೆ ಎಷ್ಟೋ ಜನಕ್ಕೆ ಅದನ್ನ ಬರ್ಲಿಕ್ಕೆ ಆಗುದಿಲ್ಲ. ಆದ್ದರಿಂದ ಆರ್ ಆರ್ ಬಿನೇ ಏನ್ ಮಾಡಿದೆ, ಮಾಕ್ ಟೆಸ್ಟ್ ಅನ್ನ ನಿಮಗಾಗಿ ಕೊಟ್ಟಿದೆ. ನೀವು ಯಾರು ಎಕ್ಸಾಮ್ ಅನ್ನ ಅಟೆಂಡ್ ಮಾಡಿಲ್ಲಲ್ಲ ಅವರು ಆ ಏನ್ ಮಾಡ್ಬೋದು, ಆರ್ ಆರ್ ಬಿ ವೆಬ್ಸೈಟ್ ಅಲ್ಲೇ ಹೋಗಿ ಎಕ್ಸಾಮ್ ಅನ್ನ ಬರೆದು ಏನ್ ಮಾಡ್ಬೋದು, ಪ್ರಾಕ್ಟೀಸ್ ಅನ್ನ ಮಾಡ್ಬೋದು. ಹಾಗಾದ್ರೆ ಟೈಮ್ ವೇಸ್ಟ್ ಮಾಡೋದು ಬೇಡ. ಹಾಗಾದ್ರೆ ಯಾವ ರೀತಿ ಆ ಮಾಕ್ ಟೆಸ್ಟ್ ಅನ್ನ ಅಟೆಂಡ್ ಮಾಡೋದು ಮತ್ತೆ ಯಾವ ರೀತಿ ಅದನ್ನ ಬರೆಯೋದಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಹಾಗೆ ಯಾರೆಲ್ಲ ಎಕ್ಸಾಮ್ಗೆ ಪ್ರಿಪರೇಷನ್ ಮಾಡಿದ್ದಾರೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಿಡಿಯೋನ ಸೆಂಡ್ ಮಾಡಿ. ಯಾಕಂದ್ರೆ ಕನ್ನಡದ ವಿದ್ಯಾರ್ಥಿಗಳಿಗಾಗಿ ನಾವು ರೈಲ್ವೆ ಆಗಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಆಗಿರ್ಬೋದು, ಯಾವುದೇ ನೋಟಿಫಿಕೇಶನ್ ಅನ್ನ ಕರೆದ್ರೆ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನಿಮ್ ಮುಂದೆ ಇಡ್ತಾ ಇರ್ತೀವಿ. ಹಾಗಾದ್ರೆ ಇನ್ನೇಕ್ ತಡ, ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆರ್ ಆರ್ ಬಿ ವೆಬ್ಸೈಟ್ ಹೋದ್ರೆ ಬೆಂಗಳೂರು ಆಗಿರ್ಬೋದು, ಚಂಡೀಗಢ ಆಗಿರ್ಬೋದು, ನಿಮ್ಗೆ ಯಾವ್ದು ವೆಬ್ಸೈಟ್ ಇರುತ್ತೆ, ನಾವೆಲ್ಲರೂ ಕನ್ನಡದಲ್ಲಿ ಎಕ್ಸಾಮ್ ಬರೆಯೋರು. ನಾವು ಆರ್ ಆರ್ ಬಿ ಬೆಂಗಳೂರು ಅಂತ ವೆಬ್ಸೈಟ್ ಹೋದ್ರೆ ಇಲ್ಲಿ ಮೇಲೆ ಕೊಟ್ಟಿರ್ತಾರೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಟೆಕ್ನಿಷಿಯನ್ ಸಿಗ್ನಲ್ ಇದೆ, ಅದ್ ನಮ್ ಬೇಡ. ಇಲ್ಲಿ ಕೊಟ್ಟಿದ್ದಾರೆ mock C B T mock link ಅಂತ ಕೊಟ್ಟಿದ್ದಾರೆ, ಎ ಎಲ್ ಪಿ ಅಂತ ಮೇಲ್ ಕೊಟ್ಟಿರ್ತಾರೆ. ನೀವು ಕ್ಲಿಯರ್ ಆಗಿ ನೋಡ್ಕೋರಿ ಒಂದ್ಸಲ ಸ್ಕ್ರೀನ್ ಅನ್ನ. ಇಲ್ಲೇ ಕೊಟ್ಟಿದ್ದಾರೆ ಮೇಲಿಂದ ನಾಲ್ಕನೇ ಇದನ್ನ C B T mock link ಅಂತ ಕೊಟ್ಟಿದ್ದಾರೆ. ನೀವು ಇದ್ರ ಮೇಲೆ ಎ ಎಲ್ ಪಿ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೇಳುತ್ತೆ ಸೈನ್ ಟು ಕಂಟಿನ್ಯೂ ಅಂತ. ನೀವು ಇಲ್ಲಿ ಏನು ಹಾಕೋದ್ ಬೇಡ, ನೀವು ಜಸ್ಟ್ ಸೈನ್ ಇನ್ ಅಂತ ಕೊಟ್ಟಿದ್ರೆ ಆಟೋಮೆಟಿಕ್ ಆಗಿ ಏನಾಗುತ್ತೆ, ಸೈನ್ ಇನ್ ಆಗುತ್ತೆ. ಇಲ್ಲಿ ಮೊದಲು ಕೊಟ್ಟ ತಕ್ಷಣ ನೀವು ಮೊದಲು ಮಾಡ್ಕೊಂಡು ಲ್ಯಾಂಗ್ವೇಜ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ನೀವು ಬಲಗಡೆ ಭಾಗದಲ್ಲಿ ವಿ ವಿನ್ ಅಂತ ಮೇಲೆ ಇರುತ್ತೆ ನೋಡಿ, ವಿ ವಿನ್ ಅಂತ ಇಲ್ಲಿ ಹೋಗಿ ಬೇರೆ ಬೇರೆ ಭಾಷೆಯಲ್ಲಿ ಇರುತ್ತೆ. ನೀವು ಆ ಇಂಗ್ಲಿಷ್ ಅಲ್ಲಿ ಬರಿ ಎಕ್ಸಾಮ್ ಅನ್ನ ಬರಿತಾ ಇದ್ರೆ ಇಂಗ್ಲಿಷ್ ಅಲ್ಲಿ ಕೊಡ್ಬೋದು, ಹಿಂದಿಯಲ್ಲಿ ಬರೆಯೋರಿದ್ರೆ ಹಿಂದಿಯನ್ನು ಕೊಡ್ಬೋದು, ಕನ್ನಡದಲ್ಲೇ ನಾವು ಎಕ್ಸಾಮ್ ಬರೆಯೋರಿತ್ತೆ ಅಂದ್ರೆ ಕನ್ನಡದಲ್ಲೇ ಕೊಡ್ಬೇಕು. ಕೊಟ್ಟ ತಕ್ಷಣ ಮೊದಲಿಗೆ ಏನಾಗಿತ್ತಂದ್ರೆ ಅವತ್ತಿನ ಎಕ್ಸಾಮ್ ದಲ್ಲಿ ನೀವು ಹೋಗಿ ಮೊದಲಿಗೆ ಏನ್ ಮಾಡಿರ್ತಾರೆ ಅಂತಂದ್ರೆ ನಿಮಗೆ ಲಾಗಿನ್ ಮಾಡಕ್ ಕೊಟ್ಟಿರ್ತಾರೆ. ಆ ನೀವು ಲಾಗಿನ್ ಮಾಡಿ ಮೊದಲನೇ ಇವೆಲ್ಲಾ ಸೂಚನೆಗಳನ್ನ ಓದ್ಕೊಳ್ಬೇಕು. ಏನಪ್ಪಾ ಸೂಚನೆಗಳು ಇಲ್ಲಿ ಕೊಟ್ಟಿರ್ತಾರೆ ನೋಡಿದ್ರಿ. ಪರೀಕ್ಷೆಯ ಒಟ್ಟು ಅವಧಿ ಎಷ್ಟ್ ನಿಮಿಷದ ಪರೀಕ್ಷೆ ಇರುತ್ತೆ? ಅರವತ್ತು ನಿಮಿಷಗಳ ಪರೀಕ್ಷೆ ಇರ್ತದೆ. ಹಾಗಾದ್ರೆ ಎಷ್ಟ ಪ್ರಶ್ನೆಗಳಿಗೆ ಅಥವಾ ಎಷ್ಟು ಮಾರ್ಕ್ಸ್ ಇರ್ತದೆ? ಎಪ್ಪತ್ತೈದು ಮಾರ್ಕ್ಸ್ಗೆ ಎಕ್ಸಾಮ್ ಇರ್ತದೆ. ಅರವತ್ ನಿಮಿಷ ಮತ್ತು ಎಪ್ಪತ್ತೈದು ಪ್ರಶ್ನೆ ಅಂದ್ರೆ ಒಂದು ಪ್ರಶ್ನೆಗೆ ಒಂದು ನಿಮಿಷನೂ ಸಿಗುದಿಲ್ಲ. ಒಂದು ಪ್ರಶ್ನೆಗೂ ಒಂದು ನಿಮಿಷನೂ ಸಿಗುದಿಲ್ಲ. ಲೆಕ್ಕ ಹಾಕಿ ನೋಡಿದ್ರೆ ನಲವತ್ತೆಂಟು ಸೆಕೆಂಡ್ಗಳ ಮಾತ್ರ ನಿಮಗೆ ಎಕ್ಸಾಮ್ ಒಂದು ಕ್ವಶನ್ ಅನ್ನ ಅಟೆಂಡ್ ಮಾಡಕ್ ಸಿಗುತ್ತೆ. ಹಾಗಾದ್ರೆ ನೀವು ಎಷ್ಟ ಆ ಪ್ರಾಮಾಣಿಕವಾಗಿ ಪರೀಕ್ಷೆಗೆ ರೆಡಿ ಆಗ್ತೀರಾ ಮತ್ತು ಎಷ್ಟ ಕ್ರಮಬದ್ಧವಾಗಿ ಎಕ್ಸಾಮ್ ಅನ್ನ ಬರಿತೀರಾ ಅಂತಕ್ಕಂಥದ್ದು ಇಲ್ಲಿ ತುಂಬಾ ಪ್ರಮುಖವಾಗಿರ್ತದೆ. ಹಾಗಾದ್ರೆ ಎಲ್ಲವನ್ನ ಒಂದ್ಸಲ ಸರಿಯಾಗಿ ಓದ್ಕೊಳ್ಳಿ. ಇಲ್ಲಿ ಏನ್ ಕೊಟ್ಟಿದ್ದಾರೆ ನೋಡುತ್ತಂದ್ರೆ ಪ್ರತಿ ಪ್ರಶ್ನೆಗೆ ನಾಲ್ಕು ಆಯ್ಕೆಗಳನ್ನ ನೀಡಲಾಗಿರ್ತದೆ. ಅಂದ್ರೆ ಒಂದು ಪ್ರಶ್ನೆಗೆ ನಾಲ್ಕು ಆಪ್ಷನ್ ನ ಕೊಟ್ಟಿರ್ತಾರೆ. ಅವುಗಳಲ್ಲಿ ಒಂದು ಸರಿಯಾದನ್ನ ಮಾತ್ರ ನೀವೇನ್ ಮಾಡ್ಬೇಕು, ಉತ್ತರವನ್ನ ಬರಿಬೇಕು. ಹಾಗೆ ಪ್ರತಿಯೊಂದು ತಪ್ಪಾದ ಉತ್ತರಕ್ಕೆ ಒನ್ ರೆಸ್ಟು ತ್ರೀ ಅಂಕವನ್ನ ಕಡಿತ ಮಾಡಲಾಗುವುದು. ಅಂದ್ರೆ ನೀವು ಮೂರು ತಪ್ಪಾದ್ರೆ ಒಂದು ಮಾರ್ಕ್ಸ್ ಅನ್ನ ನಿಮ್ಮಲ್ಲಿ ಏನ್ ಮಾಡ್ತಾರೆ, ಕಟ್ ಮಾಡ್ತಾರೆ. ಇಲ್ಲಿ ಪ್ರಮುಖವಾದದ್ದು ನೋಡ್ಕೊಳ್ರಿ. ಅಂದ್ರೆ ಯಾವ ರೀತಿ ಉತ್ತರ ಮಾಡ್ಬೇಕು. ನಿಮ್ಮ ಉತ್ತರವನ್ನ ಉಳಿಸಲು ಪ್ರತಿ ಪ್ರಶ್ನೆಗೆ ಉತ್ತರಿಸಿದ ನಂತರ ಸೇವ್ ಅಂಡ್ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ತೋರಿಸ್ತೀನಿ ನಿಮಗೆ. ನೀವ್ ಏನಾದ್ರೂ ನಿಮ್ಗೆ ಸರಿಯಾದ ಆನ್ಸರ್ ಗೊತ್ತಿದ್ರೆ ಅದನ್ನ ನೀವು ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಬಾಜು ಕೊಟ್ಟಿರ್ತಾರೆ ಸೇವ್ ಅಂಡ್ ನೆಕ್ಸ್ಟ್ ಅಂತ ಬಟನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಮುಂದ್ಗಡೆ ಹೋಗ್ಬೇಕಂದ್ರೆ ನೀವು ಆನ್ಸರ್ ಅನ್ನ ಕ್ಲಿಯರ್ ಕೊಟ್ಟಂಗ ಆತು, ಹೊಳ್ಳಿ ಅದನ್ನ ಅಟೆಂಡ್ ಮಾಡುವಂತ ಅವಶ್ಯಕತೆ ಇರುವುದಿಲ್ಲ. ನೀವು ಇದನ್ನೆಲ್ಲ ಸರಿಯಾಗಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಭಾಷೆ, ನೀವು ಪ್ರಶ್ನೆ ಪತ್ರಿಕೆಯನ್ನ ಅಥವಾ ನೀವು ಪತ್ರಿಕೆಯನ್ನ ನೀವು ಅರ್ಜಿ ಭರ್ತಿ ಮಾಡುವ ವೇಳೆಯಲ್ಲಿ ಯಾವ ಭಾಷೆಯನ್ನ ಆಯ್ಕೆ ಮಾಡಿರ್ತೀರಲ್ಲ ಅದೇ ಭಾಷೆಯಲ್ಲಿ ಕ್ವಶನ್ ಪೇಪರ್ ಬರುತ್ತೆ, ಮತ್ತೆ ಇಂಗ್ಲಿಷ್ ಅಲ್ಲೂ ಕೂಡ ಇರುತ್ತೆ. ಅಥವಾ ನೀವು ಇಂಗ್ಲಿಷ್ ಅನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ ಅಂತಂದ್ರೆ ಓನ್ಲಿ ಇಂಗ್ಲಿಷ್ ಅಲ್ಲೇ ಕ್ವಶನ್ ಪೇಪರ್ ಇರುತ್ತೆ. ಈ ಕಡೆ ಬಂದ್ರೆ ಇಲ್ಲಿ ತೋರಿಸುತ್ತೆ ಏನಂತಂದ್ರೆ ಪ್ರಶ್ನೆ ಆ ಪ್ರಶ್ನೆ ಸಂಖ್ಯೆ ಬಾಕ್ಸ್ ಅಂತ ತೋರಿಸುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಈ ತರ ಆ ಏನ ಕಲರ್ ನ ಕೊಟ್ಟಿರ್ತಾರೆ. ರೆಡ್ ಕಲರ್ ಅಲ್ಲಿ ಸಂಖ್ಯೆ ಇತ್ತಂದ್ರೆ you are not answer the question, ಅಂದ್ರೆ ಇನ್ನು ನೀವು ಆನ್ಸರ್ ಮಾಡಿಲ್ಲ, ಮುಂದಕ್ಕೆ ಹೋಗಿದ್ದೀರಾ ಅಂತ ಅರ್ಥ. You have answer the question, green ಬಂದಿತ್ತಂತಂದ್ರೆ ನೀವು ಆ ಪ್ರಶ್ನೆಗೆ ಉತ್ತರಿಸಿದೀರಾ ಅಂತ. ಇನ್ನು ಯಾವುದು ನೀಲಿ ಬಣ್ಣದಾಗಿತ್ತಂದ್ರೆ you have not answer the question but you have the mark the question for review, ಅಂದ್ರೆ ನೀವು ಅದಕ್ಕೆ ಏನ್ ಮಾಡಿಲ್ಲ, ಆನ್ಸರ್ ಮಾಡಿಲ್ಲ, ನಾನ್ ಮುಂದ್ಗಡೆ ಹೋಗಿ ಆಮೇಲೆ ಟೈಮ್ ಸಿಕ್ಕಾಗ ಬಂದು ಯೋಚನೆ ಮಾಡ್ತೀನಿ ಅಂತ ಇದಕ್ಕೆ ಕೊಟ್ಟಿದ್ದೀನಿ ಅಂತ ಅರ್ಥ. ಇನ್ನೊಂದು ಬರುತ್ತೆ, you have answered the question and mark for review, this will be consider for evaluation. ಅಂದ್ರೆ ನೀವು ಯಾವುದೋ ಒಂದು ಪ್ರಶ್ನೆಗೆ ಉತ್ತರಿಸಿರ್ತೀರಾ, ಆದ್ರೆ ನಿಮ್ಗೆ ಸ್ವಲ್ಪ ಡೌಟ್ ಇರ್ತದೆ, ಅದು ಡೌಟ್ ಇರ್ತೈತಿ, ಆದ್ರೆ ಅದನ್ನ ನೀವು ಹೊಳ್ಳಿ ಬಂದು ಇನ್ನೊಂದ್ಸಲ ಚೆಕ್ ಮಾಡ್ತೀನಿ ಅಂತ ಹೇಳಿ ಅದ್ರ ಮೇಲೆ ಕ್ಲಿಕ್ ಮಾಡಿರ್ತೀರಾ. ಒಂದ್ ವೇಳೆ ನೀವು ಮರ್ತರು ಅದನ್ನ ಏನ್ ಮಾಡ್ಬೇಕು, ಇವ್ಯಾಲ್ಯೂಯೇಷನ್ಗೆ ಕನ್ಸಿಡರ್ ಮಾಡ್ಬೇಕಂತ ಹೇಳಿ ಇದರ ಅರ್ಥ. ನೀವು ಅದೇ ರೀತಿ ಕೆಳಗಡೆ ಬಂದ್ರೆ ಅದನ್ನೇ ಕನ್ನಡದಲ್ಲಿ ಕೊಟ್ಟಿದ್ದಾರೆ, ನೋ ಓದ್ಕೊಳ್ರಿ ಎಲ್ಲವೂ. ಇಲ್ಲಿ ಆ ಪ್ರತಿಯೊಂದನ್ನು ಸರಿಯಾಗಿ ಓದ್ಕೊಳ್ಳಿ.
ಇದಾದ ನಂತರ ಇನ್ನೊಂದ್ಸಲ ಪ್ರತಿಯೊಂದನ್ನು ಸರಿಯಾಗಿ ನಾವು ಮೊದಲಿಂದ ನೋಡ್ಕೊಂಡ ತಕ್ಷಣ ಇನ್ನು ಎಕ್ಸಾಮ್ ಯಾವ ರೀತಿ ಇರ್ತದೆ ಅಂತ ನೋಡೋಣ ಬನ್ನಿ. ನೀವು ಇಲ್ಲಿ ಇಷ್ಟ ಆದ್ಮೇಲೆ ನೆಕ್ಸ್ಟ್ ಮೇಲೆ ಬಟನ್ ಒತ್ತಿದ್ರೆ ಇಲ್ಲಿ ತೋರ್ಸುತ್ತೆ. ಇಲ್ಲಿ ಕೆಲವೊಂದನ್ನ ಹೇಳುತ್ತೆ ಏನಂದ್ರೆ ಮೊಬೈಲ್ ಫೋನ್ ಅನ್ನ ಬಳಸಬಾರ್ದು. ಪ್ರಮುಖ ಸೂಚನೆಗಳು: ಮೊಬೈಲ್ ಫೋನ್ಗಳು, ಸಂವಹನ ಸಾಧಕಗಳು ಕಟ್ಟುನಿಟ್ಟಾಗಿ ಆ ಸಿಬಿಟಿ ಸ್ಥಳ ಪರೀಕ್ಷಾ ಕೇಂದ್ರದ ಒಳಗಡೆ ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಇವುಗಳನ್ನ ಯಾವುದನ್ನು ಸಹ ಒಳಗಡೆ ತಗೊಂಡು ಹೋಗುವಂಗಿಲ್ಲ ಅಂತ ಬರೆದಿದ್ದಾರೆ. ಮತ್ತು ಒಂದ್ ವೇಳೆ ಆ ತರ ಏನಾದ್ರೂ ಆದ್ರೆ ಭವಿಷ್ಯದ ಎಲ್ಲಾ ಆರ್ ಆರ್ ಬಿ ಪರೀಕ್ಷೆಗಳಿಂದ ಹಾಗೂ ರೈಲ್ವೆ ನೇಮಕಾತಿಯಿಂದ ಡಿಬಾರ್ ಮಾಡಲಾಗುತ್ತದೆ ಅಂತ ಸಹ ಹೇಳ್ತಾರೆ. ಇಲ್ಲಿ ಯಾವುದೇ ರೀತಿಯ ಚೀಟ್ ಮಾಡಕ ಏನಾಗಿರುವುದಿಲ್ಲ, ಅವಕಾಶವಿರುವುದಿಲ್ಲ. ಅದಕ್ಕೆ ಪ್ರಾಮಾಣಿಕ ಓದಿ ಎಕ್ಸಾಮ್ ಅನ್ನ ಬರ್ಲಿಕ್ಕೆ ಪ್ರಯತ್ನ ಮಾಡಿ. ನೀವು ಅಲ್ಲೊಂದ್ಸಲ ಆ ಭಾಷೆನ ಸೆಲೆಕ್ಟ್ ಮಾಡಿದ್ರಿ, ಇಲ್ಲಿ ಮುಂದೆ ಹೋಗುವಾಗ ಇಲ್ಲೊಂದ್ಸಲ ಭಾಷೆನ ಸೆಲೆಕ್ಟ್ ಮಾಡ್ಬೇಕು. ಸೆಲೆಕ್ಟ್ ಮಾಡಿ ಇಲ್ಲಿ ಟಿಕ್ ಅನ್ ಕೊಡಿ. ಕೊಟ್ಟ ತಕ್ಷಣ I am ready to begin ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಪೇಜ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಓಪನ್ ಆದ ತಕ್ಷಣ ನೀವು ಈ ತರ ಇಂಟರ್ಫೇಸ್ ಅನ್ನ ನೋಡ್ಬೋದು. ಇಲ್ಲಿ ಬಾಜುಕೆ ಏನಾಗುತ್ತೆ, ಟೈಮ್ ಓಡ್ತಾ ಇರುತ್ತೆ. ನಾನು ಆಲ್ರೆಡಿ ಓಪನ್ ಮಾಡಿದೀನಿ ಅವಾಗಲೇ, ಆರು ನಿಮಿಷ ಆಯ್ತು. ನೀವು ಓಪನ್ ಮಾಡಿದ ತಕ್ಷಣ ಇಲ್ಲಿ ಏನ್ ಬರುತ್ತೆ ಅಂದ್ರೆ ಅರವತ್ತು ನಿಮಿಷಗಳ ತೋರಿಸ್ತಾ ಇರ್ತವೆ. ಅರವತ್ತು ನಿಮಿಷಗಳಿಂದ ಏನಾಗುತ್ತೆ, ಕಡಿಮೆ ಆಗುತ್ತಾ ಬರುತ್ತೆ. ಕಡಿಮೆ ಆಗುತ್ತಾ ಸೆಕೆಂಡ್ ಓಡ್ತಾ ಇರುತ್ತೆ, ನಿಮಿಷಗಳು ಇಲ್ಲಿ ಬರ್ತಾ ಇರ್ತವೆ. ಇಲ್ಲಿ ನೋಡ್ಬೋದು, ನಾವಿನ್ನು ಯಾವುದೇ ಪ್ರಶ್ನೆಗಳಿಗೆ ಉತ್ತರಿಸಿಲ್ಲ. ಇಲ್ಲಿ ಏನ್ ಇಲ್ಲಿ ರೆಡ್ ಬಾಕ್ಸ್ ಅಲ್ಲಿ ಇದೆಯಲ್ಲ, ಇಲ್ಲಿ ನೀವು ಯಾವ ತರ ಪ್ರಶ್ನೆಗಳು ಮಾಡ್ತಾ ಹೋಗ್ತೀವಿ ಅವೆಲ್ಲವೂ ಇಲ್ಲಿ ಬರ್ತಾ ಹೋಗುತ್ತೆ. ಒಂದೊಂದನ್ನೇ ಉತ್ತರ ಮಾಡಿ ಕೊಡೋಣ. ಮೊದಲನೇ ಪ್ರಶ್ನೆ ನಮ್ಮದು ಯಾವ್ದಿದೆ ಅಂತಂದ್ರೆ ಇಲ್ಲಿ ಇವರಲ್ಲಿ ಯಾರನ್ನ ಗಡಿನಾಡು ಗಾಂಧಿ ಎಂದು ಕರೆಯುತ್ತಾರೆ? ನೀವು ನಾಲ್ಕು ಆಪ್ಷನ್ ಗಳನ್ನ ಓದ್ಬೋದು. ನಿಮ್ಗೆ ಯಾರು ಅನ್ಸುತ್ತೆ? ರವೀಂದ್ರನಾಥ್ ಟ್ಯಾಗೂರ್, ಖಾನ್ ಅಬ್ದುಲ್ ಗಫಾರ್ ಖಾನ್, ಸುಭಾಷ್ ಚಂದ್ರ ಬೋಸ್, ಗೋಪಾಲ್ ಕೃಷ್ಣ ಗೋಖಲೆ. ನಿಮ್ಗೆ ಯಾವ್ದು ಇದರಲ್ಲಿ ನೋಡಿ, ಇವರನ್ನ ಯಾರನ್ನ ಗಡಿನಾಡ ಗಾಂಧಿ ಅಂತ ಕರೀತಾರೆ ಅಂತಂದ್ರೆ ಇದರಲ್ಲಿ ಖಾನ್ ಅಬ್ದುಲ್ ಗಫಾರ್ ಖಾನ್ ಇದೆಯಲ್ಲ, ಇದನ್ನ ಇವರನ್ನ ಏನಂತ ಕರೀತಾರೆ ಅಂತಂದ್ರೆ ಗಡಿನಾಡ ಗಾಂಧಿ ಅಂತ ಕರೀತಾರೆ. ಹಾಗಾದ್ರೆ ಇದು ನಾವು ಉತ್ತರಕ್ಕೆ ಹೋದೈತಿ, ನಮಗೆ ಸರಿಯಾದ ಉತ್ತರವನ್ನ ನಾವು ಸೆಲೆಕ್ಟ್ ಮಾಡಿ ಮುಂದೆ ಹೋಗೋದು ಯಾವ ತರ ಯಾವ ತರ ಅಂತಂದ್ರೆ ಇಲ್ಲಿ ಕೆಳಗಡೆ ನೋಡಿ, ಸೇವ್ ಅಂಡ್ ನೆಕ್ಸ್ಟ್ ಅಂತ ಇರುತ್ತಲ್ಲ, ಈ ಸೇವ್ ಅಂಡ್ ನೆಕ್ಸ್ಟ್ ಅಂತ ನಾವು ಕ್ಲಿಕ್ ಮಾಡಿದ್ರೆ ಇಲ್ಲಿ ಹಸಿರು ಬಟನ್ ಬರುತ್ತೆ. ಇಲ್ಲಿ ಹಸಿರು ಇಲ್ಲಿ ಹಸಿರು ಬರುತ್ತಲ್ಲ, ಈ ಹಸಿರಲ್ಲಿ ಬಂತಂತಂದ್ರೆ ನೀವೇನ್ ಮಾಡಿದ್ರೆ ಹೊಳ್ಳಿ ನೀವು ಬಂದ್ ವಿಸಿಟಿಂಗ್ ಮಾಡಕ್ ವಿಸಿಟ್ ನೀವು ಇದ್ರ ಕ್ಲಿಯರ್ ಕ್ಲಿಕ್ ಮಾಡಿದ್ರು ನಿಮ್ಮ ಆನ್ಸರ್ನ ಏನ್ ಮಾಡ್ಲಿಕ್ಕೆ ಬರಲ್ಲ. ಇಲ್ಲಿ ಮತ್ತೆ ಹೊಳ್ಳಿ ಬಂದ್ ಏನ್ ಮಾಡ್ಬೋದು ಅಂದ್ರೆ ಕ್ಲಿಕ್ ಮಾಡಿ ಅದನ್ನ ಇದನ್ನ ಮಾಡ್ಕೋತ ಹೋಗ್ಬೋದು. ಇಲ್ಲಿ ಎರಡನೇದು ಬಂದಿದೆ ನೋಡಿ, ಇಲ್ಲಿ ಎರಡನೇದು, ಭಾರತದ ಸಂವಿಧಾನದಲ್ಲಿ ತುರ್ತು ಪರಿಸ್ಥಿತಿಯ ಉಪಬಂಧಗಳನ್ನು ಯಾವ ಅನುಚ್ಛೇದಗಳಲ್ಲಿ ನೀಡಿದ್ದಾರೆ ಅಂದ್ರೆ ತುರ್ತು ಪರಿಸ್ಥಿತಿಯ ಕಲಂಗಳನ್ನ ಯಾವ ಅನುಚ್ಛೇದಗಳಲ್ಲಿ ಏನ್ ಮಾಡಿದಾರೆ, ಕೊಡ್ ಮಾಡಿದಾರಂತ ಕೇಳಲಾಗಿತ್ತು. ಇಲ್ಲಿ ನೀವು ಇದಕ್ಕೆ ಸರಿಯಾದ ಉತ್ತರ ಗೊತ್ತಿದ್ರೆ ಹಾಕ್ರಿ, ಇಲ್ಲ ಅಂತಂದ್ರೆ ನಿಮ್ಗೆ ಸ್ವಲ್ಪ ನೆನಪೈತಿ. ನಾವು ಹೊಳ್ಳಿ ಬಂದ್ ಇದನ್ನ ನೋಡ್ತಾರ ಅಂತಂದ್ರೆ ಏನ್ ಮಾಡ್ಬೋದು, ವಿಮರ್ಶೆಗಾಗಿ ಅಂತಂದ್ರೆ ಕೊಡ್ರಿ. ಇಲ್ಲಿ ಏನಾಗತ್ತೆ ಅಂದ್ರೆ ಇಲ್ಲಿ ಕೆಳಗಡೆ ವಿಮರ್ಶೆಗಾಗಿ ಗುರುತಿಸುವಂತ ಬಂದಿರ್ತದೆ. ಅದ್ರ ಗುರುತಿಸಿದ್ರೆ ಏನಾಗತ್ತೆ, ಇಲ್ಲಿ ನೀಲಿ ಕರಲ್ಲಿ ಅದು ಮಾರ್ಕ್ ಆಗ್ತದೆ. ನೀವು ಯಾವಾಗ ಬೇಕಾಗ ಹೊಳ್ಳಿ ಬಂದಿದ್ರೆ ಏನ್ ಮಾಡ್ಬೋದು, ಇಲ್ಲಿ ನೋಡ್ಬೋದು. ಇಲ್ಲ ನಾವ್ ಮೂರನೇ ಕ್ವಶನ್ ಓದ್ವಿ, ಮೂರನೇ ಕ್ವಶನ್ ನಮ್ಗೆ ಯಾಕೋ ಮ್ಯಾಥಮೆಟಿಕ್ಸ್ ಇದೆ, ನಾವು ಲಾಸ್ಟಿಗೆ ಬಂದ್ ಲೆಕ್ಕ ಮಾಡ್ತೀವಿ, ಹಾಗೆ ಮುಂದೆ ಹೋಗೋಣ ಅಂತ ಮುಂದೆ ಹೋದ್ರೆ ಇಲ್ಲಿ ನೀವು ಅದೇ ರೀತಿ ಏನ್ ಮಾಡ್ಬೋದು, ಇಲ್ಲಿ ಚೆಕ್ ಮಾಡ್ತಾ ಹೋಗ್ಬೋದು. ಆಂಧ್ರ ಪ್ರದೇಶದ ಹೊಸ ರಾಜಧಾನಿ ಯಾವುದು ಇಲ್ಲಿ ಕೇಳಿದ್ದಾರೆ. ಯಾವ್ದಪ್ಪ? ವಿಜಯನಗರಂ, ಅಮರಾವತಿ, ಹೈದರಾಬಾದ್, ಮಚಿಲಿಪಟ್ಟಣ. ಇದ್ರಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆ ಅಮರಾವತಿ ಅನ್ನೋದು ಆಂಧ್ರ ಪ್ರದೇಶದ ಹೊಸ ರಾಜಧಾನಿ ಆಗಿದೆ. ಹಾಗಾದ್ರೆ ನೀವು ಸರಿಯಾದ ಉತ್ತರನ ಯಾವ ರೀತಿ ಮಾರ್ಕ್ ಮಾಡ್ತೀರಾ? ಸೇವ್ ಅಂಡ್ ನೆಕ್ಸ್ಟ್ ಅಂತ ಮಾರ್ಕ್ ಮಾಡ್ತೀರಾ. ಹೀಗೆ ನೀವು ಮುಂದೆ ಹೋಗ್ಬೇಕಂತಂದ್ರೆ ಇದೇ ರೀತಿ ಕ್ಲಿಕ್ ಮಾಡ್ತಾ ಮುಂದೆ ಹೋಗ್ಬೋದು. ಅಂದ್ರೆ ನೀವು ಇದು ಯಾವುದೇ ರೀತಿಯಾಗಿ ಏನು ಮಾಡಿಲ್ಲ, ನೀವು ಹೊಳ್ಳಿ ಬಂದ್ಬೇಕಾದ್ರೆ ನೋಡ್ಬೋದು. ಇದನ್ನ ಕ್ಲಿಕ್ ಮಾಡಿ ನಾವ್ ಇದೇ ರೀತಿ ಮುಂದೆ ಹೋಗ್ಬೋದು. ಅದೇ ರೀತಿ ನೋಡ್ಕೋತ ಹೋಗೋಣ. ಇಲ್ಲಿ ಕ್ಲಿಕ್ ಮಾಡಿ ಯಾವ್ದಂತಾರೆ ಇಲ್ಲಿ ಹದಿನಾರನೇ ಪ್ರಶ್ನೆ ನೋಡೋಣ. ಏನ, ಇವುಗಳಲ್ಲಿ ಯಾವುದು ಲೋಹವಲ್ಲ? ಲೋಹ ಯಾವ್ದಲ್ಲಿ ತೊಳಗ? ಸೋಡಿಯಂ, ಪಾದರಸ, ಅಲ್ಯೂಮಿನಿಯಂ ಮತ್ತು ರಂಜಕ. ಇದರಲ್ಲಿ ಯಾವುದು ಲೋಹ ಅಲ್ಲ ಅಂತ ಕೇಳ್ತಾ ಇದಾರೆ. ನಿಮ್ಗೆ ಗೊತ್ತಿದ್ರೆ ಹಾಕಿ, ಇಲ್ಲ ಅಂತ ನಾವ್ ಏನ್ ಮಾಡೋಣ, ವಿಮರ್ಶೆಗಾಗಿ ಮುಂದೆ ಗುರುತಿಸಂತ ಕೇಳೋಣ. ಹೊಳ್ಳಿ ಬಂದ್ ನಾವ್ ಏನ್ ಬೇಕಾದ್ರೆ ಚೆಕ್ ಮಾಡಿ ನೋಡ್ತಾ ಹೋಗ್ಬೋದು. ಅದೇ ರೀತಿ ನಾವು ಮುಂದೆ ಹೋಗ್ತಾ ಹೋದ್ರೆ ಇಲ್ಲಿ ನೋಡ್ಬೋದು, ಭಾರತದ ರಾಷ್ಟ್ರಪತಿಗಳು ರಾಜ್ಯಸಭೆಗೆ ಎಷ್ಟು ಸದಸ್ಯರನ್ನ ನಾಮಕರಣ ಮಾಡುತ್ತಾರೆ? ಹನ್ನೆರಡು ಸದಸ್ಯರನ್ನ ಏನ್ ಮಾಡ್ತಾರೆ, ರಾಷ್ಟ್ರಪತಿಗಳು ನೇಮಕ ಮಾಡಿ ಕಳಿಸ್ತಾರೆ. ಹಾಗಾದ್ರೆ ಸರಿಯಾದ ಉತ್ತರ ನಾವು ಯಾವ್ದು ಸೆಲೆಕ್ಟ್ ಮಾಡ್ಬೇಕು? ಸೇವ್ ಅಂಡ್ ನೆಕ್ಸ್ಟ್ ಅಂತ ಕೊಡ್ಬೇಕು. ಇನ್ನ ನಾವು ಅದೇ ರೀತಿ ಮುಂದ್ಗಡೆ ಹೋಗೋಣ. ಪ್ರತಿಯೊಂದರ ಚೆಕ್ ಮಾಡ್ಕೋತ ಹೋಗೋದು ಬೇಡ, ನಿಮ್ಗೆ ಉದಾಹರಣೆ ಕೊಟ್ಕೋತಾ ಹೋಗ್ತೀನಿ. ಇಲ್ಲಿ ನೋಡ್ರಿ, ನಾವ್ ಯಾವ್ದಂತಾರ ಇಲ್ಲೇ ರೀತಿ ಮುಂದೆ ಹೋಗೋದನ್ನ ನೋಡ್ಕೋತ ಹೋಗ್ರಿ. ಇಲ್ಲಿ ಐವತ್ತಾರನೇ ಸೆಲೆಕ್ಟ್ ಮಾಡೋಣ. ಸಂಖ್ಯೆ ಒಂದನ್ನ ಎಂಬತ್ನಾಲ್ಕರಿಂದ ಭಾಗಿಸಿದಾಗ ಇಪ್ಪತ್ತೇಳು ಶೇಷ ಉಳಿಯುತ್ತದೆ. ಹಾಗಾದ್ರೆ ಅದೇ ಸಂಖ್ಯೆಯನ್ನು ಆರರಿಂದ ಭಾಗಿಸಿದಾಗ ಶೇಷ ಆ ಶೇಷ ಎಷ್ಟು ಉಳಿಯುತ್ತದೆ ಅಂತ ಕೇಳ್ತಾರೆ. ನಿಮ್ಗೆ ಗೊತ್ತಿದ್ರೆ ಹಾಕಿ, ಇಲ್ಲ ಅಂತಂದ್ರೆ ನೀವು ಮುಂದೆ ಹೋಗೋದಾದ್ರೆ ಮುಂದೆ ಹೋಗ್ತೀವಿ. ಅದೇ ರೀತಿ ಇಲ್ಲಿ ನೋಡ್ತಾ ಹೋಗ್ಬೋದು ನೀವು. ಇಲ್ಲಿ ನಾವು ಐವತ್ ಮೂರಕ್ಕೆ ಬಂದ್ರೆ ಭಾರತದ ಏಕತಾ ಮೂರ್ತಿ ಡ್ಯಾಶ್ ನ ಹತ್ತಿರ ಇದೆ. ಎಲ್ಲಿ ಯಾವ ಆ ಏನಿದೆ, ಯಾವ ಸರೋವರದ ಹತ್ತಿರ ಇದೆ ಅಂತ ಕೇಳ್ತಾರೆ ಅಂತಂದ್ರೆ ಸರ್ದಾರ್ ಸರೋವರ ಅಂತ ಇರ್ತಕ್ಕಂಥದಕ್ಕೂ ಸರಿಯಾದ ಉತ್ತರ ಇದು. ನಾವು ಸರಿಯಾದ ಉತ್ತರ ಏನಿರ್ಬೇಕು, ಸೇವ್ ಅಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಮುಂದೆ ಹೋಗ್ತಾ ಇರ್ಬೇಕು. ಇನ್ನು ಅದೇ ರೀತಿ ನಾವು ಮುಂದೆ ನೋಡ್ತಾ ಹೋದ್ರೆ ಯಾವುದು ಇದು? ಭಾರತದ ಉಪಗ್ರಹದ ಉಡಾವಣಾ ವಾಹನ, ಭಾರತಕ ಬಾಹ್ಯಾಕಾಶ ಯೋಜನೆ, ಭಾರತದ ಉಪಗ್ರಹದ ಉಡಾಯನ ಕೇಂದ್ರ, ಭಾರತದ ಉಪಗ್ರಹ. ನಿಮ್ಗೆ ಯಾವ್ದು ಅನ್ಸುತ್ತೆ? ನಿಮ್ಗೇನೋ ಸಂಶಯ ಬರುತ್ತಪ್ಪ, ಸರಿಯಾದ ಉತ್ತರ ಗೊತ್ತಿದೆ, ಆದ್ರೂ ನಮ್ಗೇನಿದೆ ಆ ಉಪಗ್ರಹದ ಉಡಾವಣಾ ವಾಹನ ಇರ್ಬೋದು. ಹಾಗಾದ್ರೆ ನಾವ್ ಇದನ್ನ ಸೇವ್ ಅಂಡ್ ನೆಕ್ಸ್ಟ್ ಮಾಡಕ್ ನಮ್ಗೆ ಧೈರ್ಯ ಇಲ್ಲ. ಯಾಕಂದ್ರೆ ಆ ನಾವ್ ಹೊಳ್ಳಿ ಬಂದ್ ಚೇಂಜ್ ಮಾಡ್ಲಿಕ್ಕೆ ಏನಾಗುತ್ತೆ, ಮತ್ ನಾವ್ ಮರ್ತು ಅಂತಂದ್ರೆ ತೊಂದರೆ ಆಗತ್ತೆ ಅಂತ ಹೇಳಿ ನಮ್ಗೆ ಕಾಣ್ಬೇಕಾದಲ್ಲಿ ಕಾಣ್ಬೇಕಂದ್ರೆ ನಾವ್ ಏನ್ ಮಾಡ್ಬೇಕಂದ್ರ ವಿಮರ್ಶೆಗಾಗಿ ಗುರುತಿಸು ಅಂತ ಕೊಟ್ಟು ಅಂತಂದ್ರೆ ಇಲ್ಲಿ ನೋಡ್ರಿ ಏನಾಗಿದ್ದಾರೆ, ಇಲ್ಲಿ ಕೊಡ್ಬೋದು. ಇಲ್ಲಿ ನಾವು ಟಿಕ್ ಮಾಡಿ ಟಿಕ್ ಮಾಡಿ ಬಿಟ್ಟು ಅಂತಂದ್ರೆ ಇಲ್ಲಿ ಏನಾಗುತ್ತೆ, ಇದನ್ನ ನಾವು ಹೊಳ್ಳಿ ಹೋದ್ರು ಇದು ನೋಡ್ಬೋದು. ಇಲ್ಲಿ ಇಲ್ಲಿ ಕಾಣುತ್ತೆ ನಮಗೆ, ಇಲ್ಲಿ ಗ್ರೀನ್ ಮಾರ್ಕ್ ಬರುತ್ತೆ ಮತ್ತು ನೀಲಿ ಕಲರ್ ಅಲ್ಲಿ ಅದು ಏನಾಗುತ್ತೆ ತೋರ್ಸುತ್ತೆ. ನಾವ್ ಇದನ್ನ ಎರಡನ್ನೂ ಸಹ ನೋಡ್ಬೋದು. ಹ್ಮ್ ಅದನ್ನ ಹೋಗಿ ನಾವು ಬೇಕಾದ್ರೆ ಚೇಂಜ್ ಮಾಡ್ಬೋದು ಅಥವಾ ಆಮೇಲೆ ವಿಚಾರ ಮಾಡಿ ಟೈಮ್ ಸಿಕ್ಕಾಗ. ಅಂದ್ರೆ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಆದ ನಂತರ ಸ್ವಲ್ಪ ಏನ್ ನಾವು ಒಂದ್ ಹತ್ತು ಹದಿನೈದು ನಿಮಿಷ ಟೈಮ್ ಉಳಿತಂತಂದ್ರೆ ಈ ತರ ಯಾವ್ಯಾವ ನಾವು ಗ್ರೀನ್ ಅನ್ನ ಮಾಡಿರ್ತೀವಿ, ಯಾವ್ದು ಆ ಯಾವ್ದು ಬ್ಲೂ ಅನ್ನ ಮಾಡಿರ್ತಾವಲ್ಲ, ಆ ತರ ಮಾಡಿದಾಗ ಅದನ್ನೆಲ್ಲ ನಾವು ಏನ್ ಮಾಡ್ಬೋದು, ಇಲ್ಲಿ ಹೋಗಿ ಚೆಕ್ ಮಾಡಿ ಚೆಕ್ ಮಾಡಿ ಚೆಕ್ ಮಾಡಿ ನೋಡ್ಬೋದು. ಇಲ್ಲಿ ನಾವು ಎರಡಕ್ಕೆ ಒಂದ್ ಕೊಟ್ಟಿದೀವಿ, ಇದನ್ನ ನಾವೇನಾದ್ರೂ ಆಗತ್ತೇನಪ್ಪಾ ಅಂತ ನೋಡ್ಬೇಕು. ಇಲ್ಲಾಂದ್ರೆ ಹದಿನಾರು ಕೊಟ್ಟಿದೀವಿ, ಇದನ್ನು ಬಂದ್ ನೋಡ್ಬೇಕು. ನಿಮ್ಗೆ ಯಾವ್ಯಾವ್ದನ್ನ ಕೊಟ್ಟಿರ್ತೀರಾ, ಸರಿಯಾದ ಉತ್ತರ ಕೊಟ್ಟದನ್ನ ಎಲ್ಲವೂ ಹಸಿರಲ್ಲಿ ಬಂದಿರ್ತವೆ. ನಿಮ್ಗೆ ಯಾವ ಉತ್ತರ ಗೊತ್ತಿರುದಿಲ್ಲ ಅವೆಲ್ಲವೂ ಕೆಂಪಲ್ಲಿ ಬಂದಿರ್ತವೆ. ಮತ್ ಯಾವ ಸ್ವಲ್ಪ ವಿಚಾರ ಮಾಡ್ತೀನಿ, ಟೈಮ್ ಸಿಕ್ಕಾಗ ಹಾಕ್ತೀನಿ ಅಂತಕ್ಕಂಥದ್ದು ಯಾವ ಬಂದಿರ್ತಾವ ಅಂತಂದ್ರೆ ಆ ಏನಾಗಿದೆ, ನೀಲಿಯಲ್ಲಿ ಅವು ಬಂದಿರ್ತವೆ. ಈ ತರ ನೀವು ಎಲ್ಲಾ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಟೈಮ್ ತಗೊಂಡ್ ಏನ್ ಮಾಡ್ಬೋದು ಅಂದ್ರೆ ಉತ್ತರಿಸ್ತಾ ಹೋಗ್ಬೋದು. ನೀ ಲಾಸ್ಟಿಗೆ ಏನಾದ್ರೂ ನಿಮ್ ನಿಮ್ ಟೈಮ್ ಮುಗಿದಕ್ ಬರ್ತಂದ್ರೆ ನೀವ್ ಇನ್ನೂ ಕ್ಲಿಯರ್ ಆಗಿರ್ಲಿಲ್ಲ ಅಂತಂದ್ರೆ ಏನ್ ಮಾಡ್ಬೋದು, ಅವಾಗ ಸಿಸ್ಟಮ್ ತನ್ನಂಗ್ ತಾನೇ ಏನಾಗುತ್ತೆ, ಸಬ್ಮಿಟ್ ಅನ್ನ ತಗೊಂಡ್ ಬಿಡುತ್ತೆ. ನೀವು ಒಂದ್ ವೇಳೆ ಹಾಕದೇ ಇದ್ರು ಸಹ ಏನ್ ಮಾಡುತ್ತೆ, ಸಿಸ್ಟಮ್ ತನ್ನಂಗ್ ತಾನೇ ಸಬ್ಮಿಟ್ ಅನ್ನ ತಗೋತ್ತೆ. ಯಾಕಂದ್ರೆ ಲಾಸ್ಟಿಗೆ ಟೈಮ್ ಉಳ್ಳಿಲ್ಲಪ್ಪ, ನೀವು ಇನ್ನ ಅದೇ ರೀತಿ ಚೆಕ್ ಮಾಡ್ತಾ ಇದ್ರಿ, ಹಾಕ್ತಾ ಇದ್ರಿ ಅಂತಂದ್ರೆ ಏನಾಗುತ್ತೆ, ಸಿಸ್ಟಮ್ ತನ್ನಂಗ್ ತಾನೇ ಏನಾಗುತ್ತೆ, ಎಕ್ಸಾಮ್ ಅನ್ನ ಸಬ್ಮಿಟ್ ಅನ್ನ ತಗೊಂಡ್ ಬಿಡುತ್ತೆ. ಸ್ನೇಹಿತರೆ, ನೀವು ಇನ್ನೊಂದ್ಸಲ ಎಲ್ಲಾ ಚೆಕ್ ಮಾಡ್ಕೊಂಡ್ರಿ ಇದೇ ಸೇಮ್ ರೀತಿ ಎಕ್ಸಾಮ್ ಇರುತ್ತೆ. ಇದ್ರಲ್ಲಿ ಪ್ರಮುಖವಾಗಿ ತಿಳ್ಕೊಳ್ಬೇಕಾದಂತಂದ್ರೆ ಮೊದಲನೇ ಟೈಮ್ ಅಲ್ಲಿ ಓಡ್ತಾ ಇರುತ್ತೆ. ಸೇವ್ ಅಂಡ್ ನೆಕ್ಸ್ಟ್ ಅಂದ್ರೆ ಏನು, ರೆಡ್ ಕಲರ್ ಆಗಿ ನೀವು ಮುಂದೆ ಹೋದ್ರೆ ನೀವು ಇದನ್ನು ಏನಂತ ಅರ್ಥ, ನೀಲಿ ಕಲರ್ ಅಲ್ಲಿ ಬಂದ್ರೆ ನೀವು ಹೊಳ್ಳಿ ಬಂದ್ ಅದನ್ನ ಏನ್ ಮಾಡ್ಬೋದು, ನೋಡ್ಬೋದು ಅಂತ ಅರ್ಥ. ಇದೊಂದು ಸುಮ್ ಮಾಡೆಲ್ ಕ್ವಶನ್ ಪೇಪರ್ ಅಷ್ಟೇ. ನಿಮ್ಗೆ ಅಲ್ಲಿ ಮೊದಲನೇ ಸಲ ಟೆನ್ಷನ್ ಆಗ್ಬಾರ್ದು ಅಂತ ಹೇಳಿ ಇದನ್ನ ಒಂದ್ಸಲ ನೋಡಿ ಎಕ್ಸಾಮ್ ಅನ್ನ ಬರೀರಿ ಅಷ್ಟೇ. ಇದು ನಿಮಗೆ ಉಪಯುಕ್ತವಾಗಿದೆ ಅಂತ ತಿಳ್ಕೊತೀನಿ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಗಾಗಿ ನೀವು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ನನ್ನ ಚಾನೆಲ್ ನ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.